ನಮ್ಮ ಹೆಮ್ಮೆಯ ಸಿಲಿಕಾನ್ ಸಿಟಿ ಕಾಂಗ್ರೆಸ್ ಸರ್ಕಾರದ ಕಳಪೆ ಆಡಳಿತದಿಂದಾಗಿ ಹೊಂಡಗಳ ನಗರಿಯಾಗಿದೆ. ರಸ್ತೆಯುದ್ದಕ್ಕೂ ಗುಂಡಿಗಳು, ಮಳೆ ಬಂದ್ರೆ ಕೆರೆಗಳಂತಾಗುವ ರಸ್ತೆಗಳು, ರಸ್ತೆಯ ಇಕ್ಕೆಲಗಳಲ್ಲೂ ಕಸ ಕೊಳಕು. ಇದು ಅಭಿವೃದ್ಧಿಯಾದ ಬ್ರ್ಯಾಂಡ್ ಬೆಂಗಳೂರಿನ ಕಥೆಯಲ್ಲ, ಇದು ಅವ್ಯವಸ್ಥೆಯ ಆಗರವಾಗಿರುವ ಪಾಟ್ ಹೋಲ್ ರಾಜಧಾನಿಯ ಕತೆ. ಕಳೆದ ಎರಡು ವರ್ಷಗಳಿಂದ ಬೆಂಗಳೂರಿನ ರಸ್ತೆಗಳ ಸ್ಥಿತಿ ಹೇಗಿದೆ ಅಂದ್ರೆ, ರಸ್ತೆಯಲ್ಲಿ ವಾಹನ ಚಲಾಯಿಸುವುದಲ್ಲ, ಬದಲಿಗೆ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಪ್ರಯಾಣ ಮಾಡಬೇಕಾಗಿದೆ. ಒಂದು ಮಳೆ ಬಂದ್ರೆ ಸಾಕು, ರಸ್ತೆಗಳು ಕೆರೆಗಳಾಗಿ ಮಾರ್ಪಡುತ್ತವೆ. ತಗ್ಗು ಗುಂಡಿಗಳನ್ನ ಗುರುತಿಸೋದೇ ಕಷ್ಟವಾಗುತ್ತೆ. ಎಷ್ಟೋ ಅಮಾಯಕ ನಾಗರಿಕರು ಈ ಹೊಂಡಗಳಿಂದಾಗಿ ಅಪಘಾತಕ್ಕೀಡಾಗಿದ್ದಾರೆ. ಹಲವರು ಜೀವವನ್ನ ಕಳೆದುಕೊಂಡಿದ್ದಾರೆ. I T city ಎಂದು ಹೆಸರಾಗಿದ್ದ ನಗರದಲ್ಲಿ ನಿತ್ಯ ಸವಾರರು ಈ ಗುಂಡಿಗಳ ನರಕದಲ್ಲಿ ಜೀವ ಕೈಯಲ್ಲಿ ಹಿಡಿದುಕೊಂಡು ಪ್ರಯಾಣ ಮಾಡಬೇಕಾಗಿದೆ. ಬ್ರ್ಯಾಂಡ್ ಬೆಂಗಳೂರು ಅಂತ ಕಲರ್ ಕಲರ್ ಕಾಗೆ ಹಾರಿಸ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ಗುಂಡಿ ಬೆಂಗಳೂರು ಕಾಣುತ್ತಿಲ್ಲವೇ? ಕಳೆದ ಮೂರು ವರ್ಷಗಳಲ್ಲಿ ರಸ್ತೆ ಗುಂಡಿ ಮುಚ್ಚಲು ನೂರ ಇಪ್ಪತ್ತು ಕೋಟಿ ಖರ್ಚು ಮಾಡಿದ್ರೂ ರಸ್ತೆಗಳ ತುಂಬೆಲ್ಲ ಗುಂಡಿಗಳೇ ಕಾಣುತ್ತವೆ. ಅಧಿಕಾರಕ್ಕೆ ಬಂದ ಮೂರು ವರ್ಷದಲ್ಲಿ ಹಿಂದೆಂದೂ ಕಾಣದ ಕಳಪೆ ಅಭಿವೃದ್ಧಿ ಎದ್ದು ಕಾಣ್ತಾ ಇದೆ. ಅಷ್ಟೇ ಅಲ್ಲದೆ ಪ್ರತಿಯೊಬ್ಬ ಕನ್ನಡಿಗನ ಮೇಲೂ ಒಂದು ಲಕ್ಷ ಸಾಲ ಹೊರಿಸಿದೆ ಈ ಭ್ರಷ್ಟ ಸರ್ಕಾರ. ಬೆಂಗಳೂರಿನ ಟೆಕ್ ಕಾರಿಡಾರ್ಗಳಲ್ಲಿ I T ಕಂಪನಿಗಳ ಒಕ್ಕೂಟವೇ ರಸ್ತೆಗಳ ಕಳಪೆ ಸ್ಥಿತಿಯ ಬಗ್ಗೆ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಈ ರಾಜ್ಯದಿಂದ ಕಾಲ್ಕಿತ್ತು ಹೊರ ರಾಜ್ಯದತ್ತ ಮುಖ ಮಾಡ್ತಾ ಇವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ರಸ್ತೆ ಅಪಘಾತಗಳು ಸಂಭವಿಸಿ ಒಟ್ಟು ಒಂಬೈನೂರ ಹತ್ತು ಜನರು ಸಾವನ್ನಪ್ಪಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾಲ್ಕು ಸಾವಿರದ ಏಳ್ನೂರ ಅರವತ್ತೊಂಬತ್ತು ರಸ್ತೆ ಅಪಘಾತಗಳು ಸಂಭವಿಸಿ ಎಂಟುನೂರ ತೊಂಬತ್ನಾಲ್ಕು ಜನರು ಸಾವನ್ನಪ್ಪಿದ್ದಾರೆ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ತಿಂಗಳವರೆಗೆ ಎರಡ್ ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ರಸ್ತೆ ಅಪಘಾತಗಳು ಸಂಭವಿಸಿ ನಾನೂರ ಎಪ್ಪತ್ಮೂರು ಅಮಾಯಕರು ಸಾವನ್ನಪ್ಪಿದ್ದಾರೆ. ಆದರೆ ಕೈ ಸರ್ಕಾರಕ್ಕೆ ಜನರ ಜೀವದ ಬಗ್ಗೆ ಎಳ್ಳಷ್ಟು ಕಾಳಜಿ ಇಲ್ಲ. ಕೇವಲ ಭ್ರಷ್ಟಾಚಾರ ನಡೆಸಿ ಹಣ ತಿಂದು ತೇಗುವುದರಲ್ಲೇ ಮಗ್ನವಾಗಿದೆ. ಬಿಎಂಟಿಸಿ ಬಸ್ಗಳು ನಿರ್ವಹಣೆ ಇಲ್ಲದೆ ಕಿಲ್ಲರ್ ಬಿಎಂಟಿಸಿ ಆಗಿ ಬದಲಾಗಿವೆ. ಬಸ್ ನಡಿ ಸಿಲುಕಿ ಹತ್ತು ವರ್ಷದ ಮಗು ಸಾವನ್ನಪ್ಪಿದೆ ಅಂದ್ರೆ ಈ ಬಂಡ ಕಾಂಗ್ರೆಸ್ಸಿಗರು ಅದೆಷ್ಟು ಕುಟುಂಬಗಳಿಗೆ ಯಮ ಕಿಂಕರರಾಗಿದ್ದಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಸಾಕು. ಚುನಾವಣೆಗೂ ಮೊದಲು ಭರವಸೆಗಳ ಮೇಲೆ ಭರವಸೆಗಳನ್ನ ನೀಡಿದ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ನಮ್ಮ ಬೆಂಗಳೂರನ್ನ ಯುರೋಪ್ ನಗರದಂತೆ ಮಾಡ್ತೇವೆ ಅಂತ ಬಡಾಯಿ ಕೊಚ್ಚಿಕೊಂಡಿತ್ತು. ಆದರೆ ರಸ್ತೆ ಗುಂಡಿಗಳನ್ನ ಮುಚ್ಚಲು ಸಾಧ್ಯವಾಗದ ಇವರು ಇನ್ನೇನು ಮಾಡಲು ಸಾಧ್ಯ? ಬೋಗಸ್ ಗ್ಯಾರಂಟಿ ಯೋಜನೆಗಳಿಗೆ ಅನ್ಯ ರಾಜ್ಯಗಳ ಚುನಾವಣೆಗೆ ಖರ್ಚು ಮಾಡಲು ಹಣವಿದೆ. ಹೈಕಮಾಂಡ್ ಮೆಚ್ಚಿಸಲು ಕೇರಳಕ್ಕೆ ಕನ್ನಡಿಗರ ತೆರಿಗೆ ಹಣ ಕೊಡಲು ಆಗುತ್ತೆ. ಆದರೆ ರಸ್ತೆಗಳ ದುರಸ್ತಿಗೆ ಹಣವಿಲ್ಲ ಈ ಭ್ರಷ್ಟ ಕೈ ಸರ್ಕಾರದ ಬಳಿ. ಬ್ರ್ಯಾಂಡ್ ಬೆಂಗಳೂರು ಎಂದು ಹೇಳುವ ಉಪಮುಖ್ಯಮಂತ್ರಿಗಳು ರಸ್ತೆಯ ಮೇಲೆ ಗುಂಡಿ ಮುಚ್ಚುವ ಬದಲು ಭೂಮಿಯ ಅಡಿಯಲ್ಲಿ ಟನಲ್ ರಸ್ತೆ ನಿರ್ಮಿಸುವ ಕನಸು ಕಾಣ್ತಾ ಇದ್ದಾರೆ. ಮೊದಲು ರಸ್ತೆ ಮೇಲಿನ ಅವ್ಯವಸ್ಥೆಯನ್ನ ಸರಿಪಡಿಸಿ, ಆಮೇಲೆ ಭೂಮಿಯ ಅಡಿಯಲ್ಲಿ ಏನಿದೆ ಅಂತ ನೋಡಬಹುದು.
ಕಾಂಗ್ರೆಸ್ ಸರ್ಕಾರದ ಮುಖಕ್ಕೆ ಮಂಗಳಾರತಿ ಎತ್ತಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳೇ, ಸಚಿವರೇ, ಜನರ ಜೀವನದೊಂದಿಗೆ ಆಟವಾಡೋದನ್ನ ನಿಲ್ಲಿಸಿ. ಜನರ ತೆರಿಗೆ ಹಣವನ್ನ ಪೋಲು ಮಾಡೋದು ಬಿಟ್ಟು ಜನರ ಸಮಸ್ಯೆಗೆ ಕಿವಿಕೊಡಿ. ಇಲ್ಲದೇ ಇದ್ರೆ ರಾಜೀನಾಮೆ ಕೊಟ್ಟು ತೆಪ್ಪಗೆ ಮನೆಗೆ ನಡೆಯಿರಿ.